ಜಯಂತಿ ಮಂಗಳಕಾಳಿ ಸದಾ ನಮಸ್ತುತೆ ನಮಸ್ತುತೆ ಎನ್ನುತ್ತಾ ಪ್ರಥಮದಲ್ಲಿ ಬಂದು
ಆಹಾ. ಏನಾಯ್ತ್ರಿ ಗುರುಗಳ?
ಯಾವ ನನ್ನ ತಾಯಿ ಪಾರ್ವತಾದೇವಿ ಪಾದಕ್ಕೆ ನಮ್ಮ ಸಂಘದ ವತಿಯಿಂದ ದೀರ್ಘ ದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಪ್ರಕಾರ ಪ್ರಕೃತಾದೇವಿ ಪಾದಕ್ಕಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಉದಗಟ್ಟಿ ಗ್ರಾಮದ ಗ್ರಾಮ ದೇವತೆಯಾಗಿ ನೆಲೆಸಿರ್ತಕ್ಕಂಥ ತಾಯಿ ಉದ್ದಮದೇವಿ ಪಾದಕ್ಕಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಹಾನಿ ಮಣಿದು
ಸಲ್ಲಿಸುತ್ತಾ ಏನಾಯ್ತ್ರಿ? ಹೌದ್. ಏನಾಯ್ತ್ರಿ ಮುಂದ? ಆಹಾ. ಹೌದ್.
ಅದೇ ತೆರನಾಗಿ
ಏನಾಯ್ತ್ರಿ?
ಕಡಿವಾರದ ನಿಮಿತ್ತವಾಗಿ ಇವತ್ತಿನ ದಿವಸ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಈ ಎಲ್ಲಾ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಾಯಿ ತಂದೆಯರಿಗೂ ಹಾಗೂ ಸರಿಜೋಡಿ ಆಡುವಂತ ಒಂದು ದೊಡ್ಡ ಕಲಾವಂತರಿಗೂ
ಆಹಾ. ಹೌದು. ಏನಾಯ್ತ್ರಿ?
ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ ಅದಕ್ಕೆ ಇವತ್ತಿನ ದಿವಸ
ಸಲ್ಲಿಸುತ್ತಾ ಏನಾಯ್ತ್ರಿ?
ನಾವು ಹಾಡಿರ್ತಕ್ಕಂಥ ವಿಷಯಗಳನ್ನ, ನಾವು ಹಾಡಿರ್ತಕ್ಕಂಥ ಪದ್ಯಗಳನ್ನ, ಅವ್ರು ಹಾಡಿರ್ತಕ್ಕಂಥ ವಿಷಯ ಮತ್ತು ಪದ್ಯಗಳನ್ನ ನಾಡ ತುಂಬ ಪ್ರಚಾರ ಮಾಡುವಂತ ಯೂಟ್ಯೂಬ್ ಅನ್ನಗಳಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ ಅದಕ್ಕೆ ಇವತ್ತಿನ ದಿವಸ
ಹೌದ್. ಹೌದು. ಏನಾಯ್ತ್ರಿ?
ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಉದಗಟ್ಟಿ ಗ್ರಾಮದ ಗ್ರಾಮ ದೇವತೆಯಾಗಿ ನೆಲೆಸಿರ್ತಕ್ಕಂತಹ ತಾಯಿಯ ಒಂದು ವಾರದ ನಿಮಿತ್ತವಾಗಿ ಇವತ್ತಿನ ದಿವಸ ಎರಡು ಡೋಲಿನ ಕಲಾ ಸಂಘನ ಕೂಡಿದ್ದಾರೆ ಸರ.
ಆಹಾ. ಹೌದ್. ಹೌದೌದು. ಹೌದಲ್ರಿ.
ಅವು ಯಾವಪ್ಪ ಅಂತ ಕೇಳಿದ್ರೆ ಒಂದು ಹರದೇಶಿ ಮತ್ತೊಂದು ನಾಗೇಶ.
ಯಾವ್ಯಾವ್ರಿ? ಹೌದ್.
ಅದಕ್ಕೆ ಹರದೇಶಿ ಆಡುವಂತ ಒಂದು ದೊಡ್ಡ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಇದೆ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ನಿಪನಾಳ ಗ್ರಾಮದ ಶ್ರೀ ಸೋಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರು ಬಂದು ಇವತ್ತಿನ ದಿವಸ ಹರದೇಶನ ಆಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರು.
ಯಾರ್ರಿ? ಆಹಾ. ಬಂದಿದ್ದಾರಲ್ರಿ.
ಅದೇ ಪ್ರಕಾರ ನಾಗೇಶ್ ಆಡುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಇದೆ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಉದಗಟ್ಟಿ ಗ್ರಾಮದ ಇದೇ ಉದ್ದಮ ದೇವಿಯ ಒಂದು ಡೊಳ್ಳಿನ ಗಾಯನ ಸಂಘದವರು ನಾವು ಕೂಡ ಬಂದು ಇವತ್ತಿನ ದಿವಸ ನಾಗೇಶನ ಹಾಡ್ಲಿಕ್ಕೆ ಪ್ರಾರಂಭ ಮಾಡೀವಿ.
ಹೌದ್. ಹೌದು. ಹೌದ್. ಹೌದೌದ್ರಲ್ಲ.
ಅದಕ್ಕೆ ಕೂಡಿರ್ತಕ್ಕಂಥ ದೈವಕ್ಕೆ ಎರಡು ಮೇಳಗಳು ಹೆಂಗದಾವು ಅಂತ ಕೇಳಿದ್ರೆ ದೈವ ಅಂದ್ರೆ ಒಂದ ದೇವರಿದ್ದಂಗ, ಎರಡು ಮೇಳಗಳಂದ್ರೆ ನಿಮ್ಮ ಮಕ್ಕಳಿದ್ದಂಗ.
ಹೆಂಗದಾವ್ರಿ? ಹೌದ್.
ಅದಕ್ಕೆ ಎರಡು ಮೇಳಗಳಲ್ಲಿ ಏನಾದ್ರು ತಪ್ಪು ತಲೆಗಳಾದ್ರೂ ಕೂಡ ತಪ್ಪು ಅಂತಕ್ಕಂಥದ್ದು ಬದಿಗೊತ್ತಿ ಒಪ್ಪು ಅನ್ನುವಂಥ ತಮ್ಮ ಆತ್ಮದಲ್ಲಿ ಹಿಡ್ಕೊಂಡು ಎರಡೂ ಮೇಳಗಳಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂಡ ವಿಷಯಕ್ಕೆ ಬರೋಣ ಸರ.
ಹೌದೌದು. ಹೌದ್. ಏನಾಯ್ತ್ರಿ ಮುಂದ?
ಅದಕ್ಕೆ ಪ್ರಥಮದೊಳಗೆ ಬಂದು ನಾವೇನು ಆಡಿದ್ವು ಅಂತ ಕೇಳಿದ್ರೆ
ಏನ್ ಆಡಿದ್ದೀವ್ರಿ?
ಯಾವ ತಾಯಿಯ ಪ್ರಕೃತ ದೇವಿಯನ್ನು ಧ್ಯಾನಿಸಿಕೊಂಡು ತಾಯಿಯನ್ನ ಪೂಜೆ ಮಾಡಿಕೊಂಡು ಮುಂದೆ ಬಂದ ಇದೇ ಪಾಳ್ಯದೊಳಗೆ ಸುಣ್ಣಿದೊಳಗೆ ನಾಮ ಇಟ್ಟ ಪದವನ್ನು ಹಾಡಿದು.
ಹೌದ್. ಹೌದು. ಹೌದ್.
ಅದೇ ಪ್ರಕಾರ ನಮಗಿಂತ ಮುಂಚಿತವಾಗಿ ನಮ್ಮ ಸಹೋದರಿ ಕಲಾವಂತರಾಗಿರ್ತಕ್ಕಂಥವ್ರು ಬಂದ ಒಂದು ಪದ್ಯವನ್ನು ಹಾಡಿದ್ರು.
ಏನಾಯ್ತ್ರಿ?
ಅವರು ಗಣಪತಿ ಸ್ತೋತ್ರವನ್ನು ಮಾಡಿದ್ರು. ಗಣಪತಿ ಸ್ತೋತ್ರ ಅಲ್ಲ, ಶಿವನನ್ನ ಧ್ಯಾನಿಸಿಕೊಂಡು
ಆಡ್ಯಾರಲ್ರಿ. ಹೌದ್. ಆಹಾ.
ಶಿವನ ಪೂಜೆ ಮಾಡಬೇಕು. ಶಿವ ಅಂತಕ್ಕಂಥ ಎರಡು ಅಕ್ಷರ ಎಲ್ಲರ ನಾಲಿಗೆ ಮೇಲೆ ಇರಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಶಿವನ ಪೂಜೆ ಮಾಡಿದ್ರೆ ಬೇಡಿದವರಿಗೆ ಬೇಕಾದ ಕೊಟ್ಟನು.
ಹೌದ್. ಏನಾಕೈತ್ರಿ?
ಶಿವ ಅನ್ನುವ ಎರಡು ಅಕ್ಷರದಿಂದ ಜಗತ್ತು ಉದ್ಧಾರ ಆಗೈತಿ ಅಂತಕ್ಕಂಥ ಮಾತನ್ನ ದೈವಕ್ಕೆ ತಿಳಿಸಿಕೊಟ್ಟು ನಮಗೂ ತಿಳಿಸಿಕೊಟ್ಟು ಹೋದ್ರವರು.
ಹೇಳ್ಯಾರಲ್ರಿ. ಹೌದ್.
ಅದಕ್ಕೆ ಇವರು ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ,
ಏನ್ ಕೇಳ್ಯಾರ್ರಿ?
ಇವತ್ತ ಶಿವನ ಪೂಜೆ ಮಾಡತ್ ಹೇಳಿರಿ, ಮಾಡ್ಕೊಂಡು ನೀವು ಮಾಡಕತ್ತೀರಿ, ನಮಗೂ ಮಾಡತ್ ಹೇಳಿ ಮಾಡಕ ಬರ್ತೈತಿ.
ಹೌದು.
ಆದ್ರ ಇಲ್ಲೊಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ, ಎಲ್ಲೋ ಒಂದ ಇದೇ ಜಗತ್ತಿನೊಳಗ, ಇದೇ ನಮ್ಮ ಕರ್ನಾಟಕದೊಳಗಾಯ್ತು, ಮಹಾರಾಷ್ಟ್ರದೊಳಗಾಯ್ತು, ಎಲ್ಲಿ ಬೇಕಾದಲ್ಲಿ ಹೋಗಿ ನೋಡ್ರಿ, ಒಂದು ಡೊಳ್ಳಿನ ಹಾಡಾಗ್ಲಿ, ಒಂದು ಶಾವರಿಕೆ ಆಗ್ಲಿ, ಒಂದು ನಾಟಕ ಆಗ್ಲಿ, ಒಂದು ಭಜನ ಆಗ್ಲಿ, ಒಂದು ಕೀರ್ತನ ಆಗ್ಲಿ, ಯಾವುದೋ ಒಂದು ಕಾರ್ಯ ಮಾಡಿದ್ರು ಕೂಡ ಮೊದಲು ಗಣಪತಿಯನ್ನ ಪೂಜೆ ಮಾಡ್ಕೋತಾರೋ, ಆ ನಂತರ ಮುಂದಿನ ಕಾರ್ಯ ಚಾಲೂ ಮಾಡ್ತಾರ.
ಆಹಾ. ಹೌದ್. ಹೌದು. ಹೌದ್ರಲ್ಲ.
ಇವರು ಬಂದ ಏನ್ ಹಾಡಿರಪ್ಪ ಅಂತ ಕೇಳಿದ್ರೆ ಶಿವನ ಪೂಜೆ ಮಾಡ್ಕೋರಿ ಅಂತ ಮಾತು ಹೇಳಿದ್ರು.
ಇವ್ರು ಹೇಳ್ಯಾರಲ್ರಿ.
ಅದಕ್ಕೆ ನಮ್ಮ ವಾದ ಏನಪ್ಪಾ ಅಂತ ಕೇಳಿದ್ರೆ ನಿಮ್ಮನ್ನು ಕೇಳುವಂತದ್ದು, ಇವತ್ತ ಗಣಪತಿನ ಬಿಟ್ಟು ಶಿವನ ಯಾಕೆ ಪೂಜೆ ಮಾಡಿರಿ?
ಏನಾಯ್ತ್ರಿ? ಆಹಾ.
ಗಣಪತಿ ನಿಮಗ ಅಂತದ್ ಏನ್ ಮಾಡಿದ?
ಏನ್ ಕೆಟ್ಟ ಮಾಡ್ಯಾನು?
ಇಡೀ ಜಗತ್ತೆಲ್ಲ ಎಷ್ಟು ಹೆಣಗಂಡ ಹಾಡೋರದಾರು, ಎಷ್ಟು ಮಾರ್ಗದ ಮ್ಯಾಲಗಳದಾವು, ಎಷ್ಟು ಚೌಡಿಕಿ ಮ್ಯಾಲಗಳದಾವು, ಎಷ್ಟು ಶಾವರಿಕಿ ಮ್ಯಾಲದಾವು, ಎಲ್ಲಾರು ಗಣಪತಿಯನ್ನ ಪೂಜೆ ಮಾಡ್ಕೋತಾರ.
ಹೌದ್. ಹೌದೌದ್ರಲ್ಲ.
ಇವತ್ತು ಬಂದು ನೀವು ಗಣಪತಿನ ಹಿಂದೆ ಸರಿಸಿ
ಶಿವಣ್ಣ ಯಾಕೆ ಪೂಜೆ ಮಾಡಿರಿ
ಶಿವನ ಪೂಜೆ ಮಾಡಿದ್ರಿ, ಯಾವ ಕಾರಣಕ್ಕಾಗಿ ಶಿವನ ಪೂಜೆ ಮಾಡಿರಿ
ಹೇಳ್ತಾರಲ್ಲ ಚಾನರ್ದಾರ್ರಿ.
ಅಂತಕ್ಕಂಥ ಮುಂದಿನ ಸಲ ಹೇಳ್ರಿ.
ಹೌದ್.
ಆ ಶಿವಗ ಗಣಪತಿ ಬೇಡ, ಏನ್ ಗಣಪತಿಗೆ ಶಿವ ಬೇಡ ಆಗ್ಯಾನ?
ಇಬ್ಬರೊಳಗೆ ಯಾಕೆ ನ್ಯಾಯ ಬಂದೈತಿ?
ಇಬ್ಬರನ್ನು ಅವರ ಒಬ್ಬನ ಹಿಂದೆ ಸರಿಸಿ ಅವನು ಯಾಕೆ ಪೂಜೆ ಮಾಡ್ರಿ? ಅವನ ಪೂಜೆ ಮಾಡ್ಬೇಕಾಗಿರ ಈ ಗಣಪತಿಗೆ ನಿನ್ನ ಮೊದಲು ಪೂಜೆ ಆಗ್ಲತ್ತೆ ಯಾಕೆ ಆಶೀರ್ವಾದ ಮಾಡ್ರಿ?
ಹೌದ್.
ಮತ್ತ ಆಶೀರ್ವಾದ ಮಾಡಿದ್ದು ಕರೆ, ಮತ್ತಿಲ್ಲಿ ಬಂದ ಅಲ್ಲಿ ಆಶೀರ್ವಾದ ಮಾಡಿದ ಬಿಟ್ರೆ ಶಿವನ ಪೂಜೆ ಮಾಡ್ರಿ.
ನೀವ ಯಾಕೆ ಮೊದಲು ಬಂದಿರಿ
ಯಾಕ ಶಿವನ ಮೊದಲು ಪೂಜೆ ಮಾಡಿರಿ, ಗಣಪತಿನ ಯಾಕೆ ಬಿಟ್ರಿ ಅಂತಕ್ಕಂಥದ್ದು ಮಾತು ಮುಂದಿನ ಸಂದಿಗೆ ಹೇಳ್ತಾರ ಭರವಸೆ ಇಟ್ಟುಕೊಂಡು ಇಲ್ಲೇ ಒಂದು ಮಾತು ಶಿವನ ಪದ ಹಾಡ್ಯಾರ ಅಂದ ಬಳಿಕ, ಶಿವನ ಸ್ತೋತ್ರ ಮಾಡ್ಯಾರ ಅಂದ ಬಳಿಕ ಅವ್ ಬಂದಿರ್ತಕ್ಕಂಥ ಕಷ್ಟ ವಿಘ್ನ ಎಲ್ಲ ಬಯಲು ಮಾಡ್ತಾನ ಅಂತಕ್ಕಂಥ ಮಾತನ್ನು ಹೇಳಿ ಪಾಳೆ ಕೊಟ್ಟು ಹೋಗ್ಯಾರ ಅವರು.
ಹೇಳ್ತಾರಲ್ರಿ. ಆಹಾ. ಹೌದ್.
ಅದಕ್ಕೆ ಶಿವಗಣ ಒಂದು ಸಂಕಟ ಬಂದೈತಿ,
ಏನು ಸಂಕಟ ಬಂದೈತ್ರಿ?
ಶಿವಗಣ ಒಂದು ಸಂಕಟ ಬಂದೈತಿ. ಸಂಕಟ ಬಂದ ಟೈಮ್ದೊಳಗೆ ಆ ಏನ ಗಂಡ ಪೂಜೆ ಮಾಡಿಕೊಂಡ ಅವನ ಕಂಟಕ ಬಯಲು ಮಾಡಿಕೊಂಡ ಏನ ಹೆಣ್ಣು ಮಕ್ಕಳನ್ನ ಪೂಜೆ ಮಾಡ್ಕೊಂಡು ಅವನ ಕಂಟಕ ಬಯಲು ಮಾಡಿಕೊಂಡು
ಆಹಾ. ಯಾರನ್ನ ಪೂಜಾ ಬಯಲು ಮಾಡ್ಕೊಂಡನ್ರಿ?
ಆ ಹೆಣ್ಣು ಮಕ್ಕಳನ್ನ ಮಾಡ್ಕೊಂಡಾನಂದ್ರಿ ಅದಕ್ಕೆ ಮುಂದಿನ ಸಲ ಏನ್ ಮಾತಾಡ್ತೀವಿ.
ಹೌದ್ ಹೌದೌದು
ಮತ್ ಗಂಡ ಮಕ್ಕಳು ಮಾತು ಮಾತಾಡ್ಯಾರ ಮಾಡ್ಕೊಂಡಾನ ಅಂದ್ರಿ ಅದಕ್ಕೆ ಮುಂದಿನ ಸಲಿಗೆ ನಾವು ಏನು ಮಾತಾಡ್ತೀವಿ.
ಹೌದೌದು
ಅದಕ್ಕ ಅವಾಗ ಸಂಕಟ ಬಂದು ವಾರ ಯಾವ ಇತ್ತು, ಅವ ಯಾರಂತೇಳಿ ಹೋಗಿ ಪೂಜೆ ಮಾಡ್ಕೊಂಡು ಬಂದ ಅಂತಕ್ಕಂಥದ್ದು ಒಂದು ಮಾತೈತಿ.
ಹೇಳ್ತಾರ್ರ.
ಅದಕ್ಕೆ ಮುಂದಿನ ಸಂದಿಗೆ ಇದಕ್ಕೆ ಏನು ಉತ್ತರ ಕೊಡ್ತಾರೋ ಏನು ಮಾತಾಡ್ತಾರೋ ನೋಡಕ ಬರ್ತೈತಿ.
ಹೌದೌದು
ಅದಕ್ಕೆ ನಿಮ್ಮ ಪ್ರಕೃತ ದೇವಿಯಿಂದ ಪೂಜಾ ಮಾಡ್ಕೋದ್ರಿಂದ ಏನು ಲಾಭ ಇಲ್ಲ. ಆಕಿ ಪೂಜಾ ಮಾಡ್ಕೊಂಡ ಅಂದ ಬಳಿಕ ಯಾರಿಗೆ ಏನೇನು ಕೊಟ್ಟಾರೋ ಅಂತಕ್ಕಂಥ ಮಾತು ಕೇಳಕತ್ಯಾರು.
ಕೇಳ್ಯಾರಲ್ರಿ.
ಅದಕ್ಕೆ ಇವತ್ತಿನ ದಿವಸ ಪ್ರಕೃತ ದೇವಿಯನ್ನ ಪೂಜಾ ಮಾಡ್ಕೊಂಡಿದ್ರ ಇವತ್ತು ಬೇಡಿದವ್ರಿಗೆ ಬೇಕಾದ ಕೊಟ್ಟಾರ, ಬರ್ತಾನಿದ್ದವ್ರಿಗೆ ಸಿರ್ತಾನ ಕೊಟ್ಟಾರ.
ಹೌದ್ ಹೌದೌದು
ಇವತ್ತಾಕಿನ ನಂಬಿ ನಡೆದ್ರ ಯಾರಿಗೂ ಬರ್ತಾನಿಲ್ಲ.
ಹೌದ್
ಇವತ್ತಿನ ದಿವಸ ವಿಚಾರ ಮಾಡುವಂತ ಮಾತು ನಾವು.
ಆಹಾ
ಇವತ್ತು ಮಕ್ಕಳು ಬಂದು ಮಕ್ಕಳ ಬೇಡ್ಕೊಂಡ್ರೆ ಮಕ್ಕಳ ಕೊಟ್ಟಿರ್ತಕ್ಕಂಥ ನನ್ನ ತಾಯಿ ಅದಾಳ.
ಹೌದೌದ್ರಲ್ಲ.
ಇದಕ್ಕೆ ಮುಂದಿನ ಸಣ್ಣಿಗೆ ನೀವು ಏನು ವಿಚಾರ ಐತಿ, ನಿಮ್ದು ಏನೈತಿ ಅಂತಕ್ಕಂಥದ್ದು ಮಾತು ಹೇಳ್ರಿ.
ಆಹಾ
ಇವತ್ತ ತಾಯಿಯನ್ನ ನಂಬಿ ನಡೆದ್ರ ಬಂದಿರ್ತಕ್ಕಂಥ ಕಷ್ಟ ವಿಘ್ನ ಎಲ್ಲ ಬಯಲಾಕ್ಕವು.
ಹೌದ್
ಅದಕ್ಕೆ ಒಂದು ಮಾತು ಬಹಳ ಚಂದ ಹೇಳಿದ್ರೆ ಅವ್ರ ದೈವಕ್ಕೆ ತಿಳಿಯುವಂಗ.
ಏನ್ ಹೇಳ್ಯಾರ್ರಿ?
ಏನ್ ಹೇಳಿರಪ್ಪ ಅಂತ ಕೇಳಿದ್ರೆ, ಹೆಣ್ಣು ಹೆಚ್ಚೋ ಗಂಡ ಹೆಚ್ಚೋ, ಅತ್ತಿ ಹೆಚ್ಚೋ ಮಾವ ಹೆಚ್ಚೋ, ತಾಯಿ ಹೆಚ್ಚೋ ತಂದೆ ಹೆಚ್ಚೋ, ಅಣ್ಣ ಹೆಚ್ಚೋ ಏನ್ ತಂಗಿ ಹೆಚ್ಚೋ, ಏನ್ ಗಂಡ ಹೆಚ್ಚೋ ಹೆಣ್ಣು ಹೆಚ್ಚೋ,
ಹೌದೌದು ಹೌದ್ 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 ಅದ್ ಹತ್ತು ನಾಯಿ ಹತ್ತು ಅಂದಾರ್ರಿ.
ಹಾ ಆಚೆ ಹೆಚ್ಚೋ ಆ ಹೆಚ್ಚೋ ಅಂತಕ್ಕಂಥ ಮಾತ ಇವತ್ತು ನಾವು ನೀವು ಬೆಳೆಸೋನು ಅಂತಕ್ಕಂಥ ಮಾತನ್ನ ಇಟ್ಟು ಅದಕ್ಕೆ 18 ಪುರಾಣದೊಳಗಿನ ಒಂದು ಮಾತ ಕೇಳಿರ್ ಸರ್ ಅವ್ರು.
ಹೌದ್ ಹೌದೌದು
18 ಪುರಾಣದೊಳಗೆ ಒಂದು ಮಾತಲ್ಲಿ ಬರ್ದಾರತ್ತ. ಏನು ಬರ್ದಾರಪ್ಪ ಅಂತ ಕೇಳಿದ್ರ, 10 ಮಂದಿ ಹೆಣ್ಣು ಮಕ್ಕಳು ಹುಟ್ಟೋಕಿತ್ತನ ಒಬ್ಬ ಗಂಡು ಮಗ ಹುಟ್ಟಿದ್ರ ನಮಗ ಬಾಳ ಲಾಭ ಐತಿ, ಬಾಳ ಕೀರ್ತಿ ಉಳಿತೈತಿ ಅಂತಕ್ಕಂಥ ಮಾತನ್ನ ಪುರಾಣದೊಳಗ ಬರ್ದಾರು.
ಏನ್ ಬರ್ತಾರ್ರಿ? ಆಹಾ ಹೌದ್
ಹರಿದಿರ್ತಕ್ಕಂಥ ತಾಯಿನ ಹೇಳಲು ಅಂತಕ್ಕಂಥ ಮಾತು ಹೇಳಿದ್ರು.
ಆಹಾ
ಇದಕ್ಕೆ ನಮಗೊಂದು ತೋಡಿ ನಿಮಗೈತಿ. ಏನಪ್ಪಾ ಅಂತ ಕೇಳಿದ್ರೆ, ನೀವು 10 ಹೆಣ್ಣು ಮಕ್ಕಳು ಹುಟ್ಟೋಕಿತ್ತ ಒಬ್ಬ ಗಂಡ ಮಗನ ಬೇಡ್ಕೊಂಡಾರಿ, ಅಲ್ಲಿ ತಾಯಿ ಹೇಳತ್ ಹೇಳಿರಿ.
ಏನೈತ್ರಿ? ಹೌದೌದು
ನಮ್ಮ ಕಡೆ ಒಂದು ಪುರಾಣದೊಳಗೆ ಏನು ಬರ್ದಾರಪ್ಪ ಅಂತ ಕೇಳಿದ್ರ, 100 ಮಂದಿ ಗಂಡು ಮಕ್ಕಳು ಹುಟ್ಟುವುದರಿಂದ ಏನೇನೋ ಲಾಭ ಇಲ್ಲ, ಆ ಗಂಡು ಮಕ್ಕಳಿಂದ ನಮಗೆ ಏನೋ ಉಪಯೋಗ ಇಲ್ಲ ಅಂತ ತಿಳ್ಕೊಂಡು 100 ಮಕ್ಕಳ ಗಂಡು ಮಕ್ಕಳಕ್ಕಿಂತಲೂ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟರೆ ನಮಗೆ ಬಹಳ ಸುಖ ಐತಿ, ಶಾಂತಿ ಐತಿ, ನಮಗೆಲ್ಲ ಉಪಯೋಗ ಆಕೈತಿ ಅಂತ ತಿಳ್ಕೊಂಡು ಒಬ್ಬಕ್ಕೆ 100 ಮಕ್ಕಳನ್ನೆಲ್ಲ ಹಿಂದೆ ಸರಿಸಿ ಒಬ್ಬಕ್ಕೆ ಹೆಣ್ಣು ಮಗಳನ್ನ ಬೇಡಿಕೊಂಡು ಹರಿದಾನ ನಿಮ್ಮ ಗಂಡ ಮಗ.
ಹೆಂಗ ಬರ್ತೈತ್ರಿ? ಹೌದ್ ಹೌದು ಹೌದು ಆಹಾ
ಆ ನಿಮಗೆ ಹೆಣ್ಣ ಬೇಡ ಆಗಿತ್ತಪ್ಪ ಅಂತಂದ್ರ ಆ ಹೆಣ್ಣು ಮಗಳನ್ನ ನೀವು ಹುಡ್ಸುವಂತ ಕಾರಣ ಏನ? ಆ ಗಂಡ ಮಕ್ಕಳನ್ನ ಯಾಕೆ ಹಿಂದೆ ಸರಿಸಿರಿ?
ಹೌದೌದಲ್ಲ.
ಒಬ್ರಲ್ಲ, ಇಬ್ರಲ್ಲ, 20 ಅಲ್ಲ, 10 ಅಲ್ಲ, 100 ಮಂದಿ ಗಂಡ ಮಕ್ಕಳು ಹುಟ್ಟ್ಯಾರ.
ಹೌದ್.
100 ಮಂದಿ ಗಂಡ ಮಕ್ಕಳು ಹುಟ್ಟಿದ್ರು ಕೂಡ ಅಪ್ಪಗೆ ಸಂತೋಷ ಆಗಿಲ್ಲ, ಸುಖ ಆಗಿಲ್ಲ.
ಹಾ ಹಾ.
ಅವಾಗ ಸುಖ ಆಗಿಲ್ಲದ ಟೈಮ್ದೊಳಗ ಬಂದು ಇಲ್ಲಿ ಹೆಣ್ಣು ಮಗಳ ಅಲ್ಲಿ ಹೆಣ್ಣು ಮಗಳ ಹುಟ್ಟಿ ಬರ್ಲತ್ತೆ ಬೇಡ್ಕೊಂಡು ಹಡದಾನು. ಆ ಹೆಣ್ಣು ಮಗಳ ಅಂತಂದು ಯಾಕೆ ಬೇಡ್ಕೊಂಡು ಹಡದ? ಆ 100 ಮಂದಿ ಮಕ್ಕಳನ್ನೆಲ್ಲ ಯಾಕೆ ಹಿಂದೆ ಸರಿಸಿದ?
ಹೌದೌದಲ್ಲ.
ಮತ್ ಗಂಡ ಹೆಚ್ಚತ್ತ ಹೆಂಗ ಅವ್ರು?
ಹೆಂಗ ಗಂಡ ತನ್ನವ್ರ ನೀವು?
ಗಂಡ ಹೆಚ್ಚ ಆಗಾಕ ನಾವು ಬಿಡುದಿಲ್ಲ. ನೀವು ಇವತ್ತು ಏನ್ ಬೇಕಾದ ಸಿಗಲಾಡ್ರಿ ನೀವು.
ಹೌದ್.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಒಂದೇ ಒಂದು ಮಾತ ಬಹಳ ಚಂದ ಸವಿಸ್ತಾರವಾಗಿ ಹೇಳಿದ್ರು ಅವರು.
ಏನದಾರ್ರಿ? ಹಾ ಹಾ.
ಇವತ್ತು ಏನೋ ಮಾಡೋರು ಗಂಡ ಹೆಚ್ಚೈತಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳಾರಲ್ರಿ.
ಇವತ್ತು ನಮ್ಮ ವಾದ ಏನಾಯ್ತಪ್ಪ ಅಂತ ಕೇಳಿದ್ರೆ, ಏನ್ ಬೇಕಾದ ಹಾಡ್ರಿ, ಏನ್ ಬೇಕಾದ ಮಾತಾಡ್ರಿ, ಒಟ್ಟು ಹೆಣ್ಣು ಹೆಚ್ಚು ಮಾಡಿ ಹೋಗುವಂತ ಕರ್ತ ನಮ್ಮದೈತಿ.
ಎಲ್ಲ ಎತ್ತ ಮಾಡಿ. ಹೌದ್. ಹೌದೌದಲ್ಲ.
ಅದಕ್ಕ ಇದೇ ಪಾಳಿದೊಳಗೆ ಬಹಳ ಚಂದ ವಿಸ್ತಾರವಾಗಿ ಸವಿಸ್ತಾರವಾಗಿ ಹೇಳಿದ್ರು.
ಹೌದ್.
ಹೆಣ್ಣು ಹುಟ್ಟಿದ್ರ ಹುಣ್ಣು ಹುಟ್ಟಿದಂಗ ಅಂತೇಳಿ ಎಲ್ಲಾ ಮಾತಾಡ್ತಾರು, ಪುರಾಣದೊಳಗೆ ಹಿಂಗ್ಯಾಕ ಬರ್ದಾರು ಅಂತಕ್ಕಂಥ ಮಾತು ಹೇಳಿದ್ರು.
ಕೇಳ್ಯಾರಲ್ರಿ.
ಒಪ್ಪುವಂತ ಮಾತೈತಿ, ನಾ ಏನಿಲ್ಲ ನಂಗಿಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಿಮ್ಮ ಬಾಯಾಗ ಸಿಕ್ಕ ಹುಣ್ಣಾಗೈತದ.
ಹೌದೌದು. ಹಾ ಹಾ.
ಅದು ಜ್ಞಾನಿಗಳ ಬರ್ದಿರ್ತಕ್ಕಂಥ ಮಾತು ಏನಾಯ್ತಪ್ಪ ಅಂತ ಕೇಳಿದ್ರ, ಹೆಣ್ಣು ಹುಟ್ಟಿದ್ರ ಅವನ್ನ ಹಣ್ಣು ಹುಟ್ಟಿದಂಗ ಅಂತೇಳಿ ಆದಾಗೈತಿ.
ಏನಾಗಿತ್ರಿ?
ನೀವು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಹುಣ್ಣ ಅಂತೇಳಿ ನೀವು ಅನ್ನಕತ್ತೀರಿ.
ಹೌದೌದು.
ಅದಕ್ಕೆ ಹಂಗೆಲ್ಲ ಮಾತಾಡಕ್ ಹೋಗಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ, ಜಗತ್ತಿನೊಳಗ ಹೆಣ್ಣಿನ ಕೀರ್ತಿ ಹೆಚ್ಚೈತಿ.
ಹೌದ್.
ಜಗತ್ತಿನೊಳಗ ಹೆಣ್ಣು ಇಲ್ಲದ ಯಾವ ಗಂಡ ಮಗ ಯಾವ ಕೆಲಸನೂ ಮಾಡಿಲ್ಲ.
ಹೌದೌದು.
ಪುರಾಣ ಒಳಗ ಮಾಡಿಲ್ಲ, ಇಲ್ಲಿ ಹೊರಗೆ ಯಾವಾಗ ಮಾಡ್ತಾರೋ?
ಹಾ ಹಾ.
ಒಟ್ಟ ಆಗುದಿಲ್ಲ. ಅದಕ್ಕ ಪುರಾಣವಾಗಿ ಹೆಂಗೈತಪ್ಪ ಅಂತ ಕೇಳಿದ್ರೆ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ.
ಹೌದೌದಲ್ಲ.
ಇಂಥವ್ರೆಲ್ಲ ಹೆಣ್ಣಿಗಾಗಿ ಸತ್ತಾರ, ಮಣ್ಣಿಗಾಗಿ ಸತ್ತಾರ, ಹೊನ್ನಿಗಾಗಿ ಸತ್ತಾರು. ನಿಮಗಾಗಿ ಯಾರು ಸತ್ರು?
ಹೇಳ್ತಾರ್ರಿ ಅವರು ಚೆನ್ನಾರ್ದಾರ್ರಿ.
ಮತ್ತೆ ಎಲ್ಲಾರ ನೀವು ಪರಮಾತ್ಮನ ಸಲುವಾಗಿ ಪಾರ್ವತಿ ಈಗ ಸತೀದೇವಿ ಸತ್ತ ಆತ ಬಂದಿರಿ, ಮತ್ತೆ ಅದಕ್ಕೆ ಬೇರೆ ಐತಿ.
ಅದನ್ನ ತರಬ್ಯಾಡ್ರಿ ನೀವು ಮತ್ತೆ ಮುಂದ.
ಹಾ, ಅದಕ್ಕೆ ಬೇರೆ ಐತಿ.
ಹೌದ್.
ನಾ ಏನ್ ಹೇಳಕತ್ತೇನಿ, ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ
ಇತರ ಒಳಗ್ ಬರ್ಬೇಕ್ರಿ.
ಇದ್ರ ಒಳಗೆ ಬರ್ಬೇಕ. ಹಿಂಗ ಹೋಲಿಸ್ಕೊಂಡು ಮಾತಾಡ್ರಿ.
ಹೌದೌದು.
ಮತ್ತೆ ಎಲ್ಲಾರ ಪಾರ್ವತಿ ಸತೀದೇವಿ ಇದ್ದಕ್ಕೆ ಪರಮಾತ್ಮನ ಸಲುವಾಗಿ ಸತ್ತು ಹೋಗ್ಯಾಳತ್ತಂದ್ರಿ ಅದು ಒಂದ್ ಕಾರಣಕ್ಕಾತು. ಇನ್ನ ಎರಡು ಕಾರಣ ಮುಂದಿನ ಸಂಧಿ ನೀವ ಹೇಳಿ ಹೋಗ್ಬೇಕಾಕೈತಿ ಮತ್ತೆ.
ಹೌದ್.
ಅದಕ್ಕ ಹಂಗೇನಿಲ್ಲ. ಇವತ್ತಿನ ದಿವಸ ಈ ಪದ್ಯವನ್ನು ಹೆಂಗ ಹಾಡಿದಪ್ಪ ಅಂತ ಕೇಳಿದ್ರ,
ಹಂಗ ಅಡೇರ್ರಿ.
ರೂಪ ಇಲ್ಲ, ರಸ ಇಲ್ಲ, ಗಂಧ ಇಲ್ಲ, ಶಬ್ದ ಇಲ್ಲ, ಸ್ಪರ್ಶ ಇಲ್ಲ.
ಹೌದೌದು.
ಒಟ್ಟಾರೆ ಹೇಳ್ಬೇಕಂದ್ರೆ ಜಗತ್ತಿನೊಳಗೆ ಏನೇನು ಇದ್ರಿಕ್ಕಿಲ್ಲ, ಜಗತ್ತೆಲ್ಲ ಬರಿದಿತ್ತು.
ಹಾ ಹಾ.
ಬರಿದಿದ್ದ ಟೈಮ್ ಒಳಗ ಇಲ್ಲಿ ನಮ್ಮವ್ವ ಒಬ್ಬಕ್ಕೆ ಇದು ಪ್ರಕೃತ ದೇವಿ.
ಹೌದೌದಲ್ಲ.
ಆ ಒಬ್ಬಕ್ಕೆ ಇದ್ದ ಕೇರಿಂದ ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರೆ, ಸುಟ್ಟಿ ತಿತ್ತಿ ಲಯ ಮಾಡ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನೊಳಗ ವಿಚಾರ ಮಾಡಿ ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿ ಲಕ್ಷ್ಮೀ ಸರಸ್ವತಿ ಗೌರಿ ಆಗಿ ನಿಂತರು.
ಹೌದ್. ಹೌದ್.
ಇವತ್ತಿನ ದಿವಸ ಜಗತ್ತಿನೊಳಗ ಸೃಷ್ಟಿ ತಿತ್ತಿ ಲಯ ಮಾಡಾಕ ನಿತ್ರು.
ಹೌದೌದಲ್ಲ.
ಅದಕ್ಕ ಕುಲ್ಸಾಲ ಮಾಡಬೇಡ್ರಿ ಅಂತಕ್ಕಂಥ ಮಾತು ನೀವು ಹೇಳಕತ್ತೀರಿ, ನಾವು ಹೇಳಕತ್ತೀವಿ.
ಹೌದ್.
ಅದಕ್ಕ ಇಲ್ಲಿ ನನ್ನ ಮಾತು ಏನಪ್ಪಾ ಅಂತ ಕೇಳಿದ್ರೆ, ನೀವು ಸೃಷ್ಟಿ ಮಾಡ್ರಿ, ನೀವು ಸ್ಥಿತಿ ಮಾಡ್ರಿ, ನೀವು ಲಯ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ.
ಹೌದೌದ್ರಿ.
ಆದ್ರೆ ನಮ್ಮ ಹೆಣ್ಣಿನ ಸಹಾಯ ನಿಮಗಿರಬಾರ್ದು.
ಹೌದ್.
ಇಲ್ಲಿ ನಾವು ಸೃಷ್ಟಿ ತಿಥಿ ಲಯ ಮಾಡಕತ್ತೀವಪ್ಪ ಅಂತಂದ್ರೆ ನಿಮ್ಮ ಗಂಡಿನ ಸಹಾಯ ಇಲ್ಲಿರಬಾರ್ದು.
ಹೌದ್ ಹೌದ್.
ಅದಕ್ಕೆ ನೀವು ಏನ್ ಹಾಡ್ತೀರಿ ಮಾತಾಡ್ತೀರಿ ಮಾತಾಡ್ರಿ, ಏನ್ ಹಾಡ್ತೀರಿ ಹಾಡ್ರಿ ಮುಂದಿನ ಸಂದಿಗೆ. ಅದಕ್ಕೆ ನಮ್ಮದೊಂದು ಏನು ಸ್ಟೇ ಇಡ್ತೀವಿ ಇಡ್ತೀವಿ. ಇವತ್ತು ಏನೋ ಮಾಡಿದನೋ ಹೆಣ್ಣು ಮಗಳ ಹೆಚ್ಚಳಾಳು ಅಂತಕ್ಕಂಥ ಮಾತು ನಮ್ಮದು ವಾದ ಐತಿ.
ಹೌದೌದ್ರಲ್ಲ.
ಅದಕ್ಕೆ ಹೆಣ್ಣು ಮಗಳ ಎದುರಾಗಿ ಹೆಚ್ಚ ಅಂತಕ್ಕಂಥದ್ದು ಮುಂದೆ ಕೇಳ್ರಿ ಹೇಳ್ತೀನಿ ಅದಕ್ಕೇನು.
ಹೌದ್.
ಅದಕ್ಕ ಬಹಳ ಮಾತಾಡುವಾಗ ಏನು ಅರ್ಥ ಇರುದಿಲ್ಲ. ಅದಕ್ಕೆ ಇವತ್ತಿನ ದಿವಸ ಹರದೇಶಿ ನಾಗೇಶಿ ಜಗಳ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಹರದೇಶಿ ನಾಗೇಶಿ ಜಗಳ ಹೊತ್ತು ಹೊಂಡುತನ ಇರ್ತೈತಿ, ಗಂಡ ಹೆಂಡತಿ ಜಗಳ ಉಂಡು ಮಲಗುತ್ತನ ಹತ್ತೈತಿ.
ಹೆಂಗ್ರಿ? ಹೌದೌದ್ರಿ.
ಇವತ್ತು ಗಂಡ ಹೆಂಡತಿ ಜಗಳ ಉಂಡು ಮಲ್ಕೊಂಡು ಮಲಕ ಸುತ್ತಾಯ್ತು, ಸುತ್ತ ಆಗೇ ಹೊತ್ತು ವಸ್ತಿಗೆ ಬಿತ್ತು ಕಾಗದ ಹಾಕಿ ನಿಲ್ತೈತಿ.
ಹಾ ಹಾ.
ಅದಕ್ಕ ಇಲ್ಲಿ ಮಾತನ್ನು ಹಿರಿಯರು ಹೋಲಿಸಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, ಅಣ್ತಮ್ಮರ ಜಗಳ ಅಣ್ತಮ್ಮರ ಮನಿ ಒಳಗೆ ಮುಗಿಬೇಕು, ಮನಿ ಹೊರಗೆ ದಾಟಿತಪ್ಪ ಅಂತಂದ್ರ ಅಣ್ತಮ್ಮರು ಬ್ಯಾರೆಗಾಗ ನಿಲ್ತಾರ.
ಏನಿಟ್ಟಾರ್ರಿ? ಹಾ ಹಾ. ಹೌದೌದು.
ಅಗಸಿ ಮತ್ತ ಈ ಕಮಿಟಿ ಹಿರಿಯರಾಗಿರ್ತಕ್ಕಂಥ ಯಾರು ತಪ್ಪು ತಿಳಿಯಾಕ ಹೋಗ್ಬೇಡ್ರಿ.
ಹೌದ್.
ಒಂದೊಂದು ಊರಾಗ ಒಂದೊಂದು ಕೆಲಸ ಆಗ್ಯಾವ.
ಹಾ ಹಾ.
ಹೆಂಗಾಗ್ಯಾವಪ್ಪ ಅಂತ ಕೇಳಿದ್ರ, ಒಂದಿದ್ದದು ಎರಡು ಹಾಕೋತ ಬಂದಾವ, ಒಂದಿದ್ದದು ಎರಡು ಹಾಕೋತ ಬಂದಾವ ಒಂದೊಂದು ಊರಾಗ.
ಏನಾಗ್ಯಾವ್ರಿ? ಹೌದ್. ಹೌದು.
ಒಂದು ಕಮಿಟಿ ಹಿರಿಯರಾಯ್ತು, ಒಂದು ಊರಾಗಿನ ಹಿರಿಯರಾಯ್ತು, ಎಲ್ಲಾರು ಕೂಡಿಕೊಂಡು ಒಂದಾಗಿ ಜಕ್ಕೊಂಡು ನಡೆದ್ರು ನಡೆದ ಹೋತ.
ಹೌದ್.
ಅದ್ರ ಒಳಗ ಒಬ್ರು ಯಾರ ಟಿಸುಕು ಮುಸುಕು ಮಾಡಿದ್ರು ಆ ಜಗಳ ಅಗಸಿಗೆ ಹೋತು, ಊರ್ ದಾಟಿತು, ಪಂಗಡಿ ಯಾಡಕ್ಕವ್.
ಏನಾಕೈತ್ರಿ? ಹಾ ಹಾ.
ಹೌದಾ?
ಹೌದ್.
ಇವು ಯಾವ ಕಾರಣಕ್ಕಾಗಿ ಏನ್ ಕಾರಣಕ್ಕಾಗಿ ಸರ್ ಮುಂದಿನ ಸಂದ ಹೇಳ್ತಾರ ಬರ್ಬೇಕು.
ಹೇಳ್ತಾರ, ಅದನ್ನು ಹೇಳ್ತಾರ್ರಿ.
ಒಂದು ನಾಲ್ಕ ನುಡಿ ಕ್ಯಾಲಿ ಎಂದು ಸರ್ಜರಿ ಕೆಲವರು ಚಾನ್ಸ್ ಕೊಡ್ರಿ.
ಚಾನ್ಸ
ಮುಂದಿನ ಪಾಳಕ್ಕೆ ಏನ್ ಹಾಡ್ತಾರೆ ಏನ್ ಮಾತಾಡ್ತಾರ ಕಾದ್ರು.
ಹೌದು.